ಸಿಡಿಲು, ಅಕ್ಷರಶಃ ಸಿಡಿಲು. ಒಂದು ಹೆಣ್ಣಿನ ಪರವಾಗಿ ನಿಂತ ಗಿಲ್ಲಿ ನಟನಿಗೆ ಇಂದು ಕರ್ನಾಟಕವೇ ಕೈ ಮುಗಿದಿದೆ. ಹೌದು, ನಿನ್ನೆ ಬಿಗ್ ಬಾಸ್ ನೀಡಿದ್ದ ಕಬಡ್ಡಿ ಟಾಸ್ಕ್ನಲ್ಲಿ ರಕ್ಷಿತಾಳ ಬಟ್ಟೆಯನ್ನು ಎಳೆದು ಹೆಣ್ಣಿನ ಮರ್ಯಾದೆಗೆ ಧಕ್ಕೆ ಉಂಟು ಮಾಡಿದ ರಾಶಿಕಾ ತಾನು ಓರ್ವ ಹೆಣ್ಣು ಅನ್ನೋದನ್ನು ಮರೆತಿದ್ದಾರೆ. ಈ ನಡುವೆ ಖಡಕ್ ಕ್ಯಾಪ್ಟನ್ ಪ್ರಿನ್ಸಿಪಾಲ್ ರಘು ಅವರು ಆಟವನ್ನು ನಿಲ್ಲಿಸಲು ಹೇಳಿದ್ರು. ಆದರೂ ರಾಶಿಕಾ ರಕ್ಷಿತಾಳ ಬಟ್ಟೆಯನ್ನು ಎಳೆದು ಒಂದು ಹೆಣ್ಣಿನ ಮಾನನಷ್ಟ ಮಾಡಲು ಹೊರಟಿದ್ದರು. ಇದು ಖಂಡನೀಯ. ಈ ಬಗ್ಗೆ ಮನೆಯಲ್ಲಿ ರಕ್ಷಿತಾಳ ಪರ ಅನ್ನೋ ಬದಲು ಓರ್ವ ಹೆಣ್ಣು ಅನ್ನೋ ಕಲ್ಪನೆಯಲ್ಲಿ ಗಿಲ್ಲಿ ನಟ ರಕ್ಷಿತಾಳಿಗೋಸ್ಕರ ಸ್ಟ್ಯಾಂಡ್ ತೆಗೆದಿದ್ದಾರೆ. ಈ ವಾರದಲ್ಲಿ ಉತ್ತಮ ಕ್ಯಾಪ್ಟನ್ ಎಂಬ ಹೆಗ್ಗಳಿಕೆಗೆ ರಘು ಅವರು ಸಾಕ್ಷಿಯಾಗಿದ್ದಾರೆ. ಅದೇ ಆಟವನ್ನು ಮತ್ತೆ ರಘು ಅವರ ನೇತೃತ್ವದಲ್ಲಿ ಆಡಿಸಲಾಯಿತು. ರಕ್ಷಿತಾಳ ಆಟಕ್ಕೆ ಕನ್ನಡಿಗರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಗಿಲ್ಲಿ ಹಾಗೂ ರಕ್ಷಿತಾ ಇಬ್ಬರು ಅಣ್ಣ ತಂಗಿ ಎಂಬ ಬಾಂಧವ್ಯ ಬಿಗ್ ಬಾಸ್ ಮನೆಯಲ್ಲಿ ಕಾಣಸಿಗುತ್ತದೆ. ಯಾವುದಕ್ಕೂ ಕೇರೆ ಮಾಡದ ರಕ್ಷಿತಾ ಅಶ್ವಿನಿಯ ವಿರುದ್ಧ ಗುಡುಗಿದ್ದಾರೆ. ಇತ್ತೀಚೆಗೆ ಅಶ್ವಿನಿ ಗೌಡ ಮತ್ತು ರಾಶಿಕಾ ಹಾಗೂ ರಿಷಾ ಈ ಮೂವರು ಸೇರಿ ರಕ್ಷಿತಾಳನ್ನು ಟಾರ್ಗೆಟ್ ಮಾಡ್ತಿದ್ದಾರೆ. ಆದರೆ ರಕ್ಷಿತಾ ಆಟಕ್ಕೂ ಸೈ ಮತ್ತು ಮಾತಿಗೂ ಸೈ ಅನ್ನೋದನ್ನ ಮತ್ತೊಮ್ಮೆ ನಿರೂಪಿಸಿದ್ದಾರೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೇನು ಅನಿಸ್ತದೆ ಕಮೆಂಟ್ ಮಾಡಿ ಹಾಗೂ ಇಂತಹ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.